ಈಗಾಗಲೇ ನಿಮಗೆ ಗೊತ್ತಿದೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯ ಭಕ್ತಾದಿಗಳು ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಿದ್ದಾರೆ. ಸೊ ನಿನ್ನೆ ತಾನೇ ಏಳುಗಳ್ಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಪಾದಯಾತ್ರೆ ಪ್ರಾರಂಭಿಸಿರ್ತಾರೆ. ಸೊ ಈಗಾಗಲೇ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಶಾಗ್ಯದಲ್ಲಿ ರಾತ್ರಿ ಉಳಿದುಕೊಳ್ಳುವ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ತದನಂತರ ನಮ್ಮ ಕೌದಳ್ಳಿ ಮಾರ್ಗವಾಗಿ ಪಾದಯಾತ್ರೆಯನ್ನ ಬೆಳೆಸಿರ್ತಾರೆ. ತಾವು ವೀಕ್ಷಣೆಯನ್ನ ಮಾಡ್ಬೋದು ಬಂಧುಗಳೇ. ಸೊ ಈ ಒಂದು ಪಾದಯಾತ್ರೆ ಸಂಬಂಧಿತ ನಾನು ವಾಹನ ಸವಾರರಿಗೆ ಮತ್ತು ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಮತ್ತು ಪಾದಯಾತ್ರೆಯ ಸಂಚಾರಿಗಳಿಗೆ ಒಂದು ಬಹಳ ಮುಖ್ಯವಾದಂತಹ ಮಾಹಿತಿಗಳನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ದಯವಿಟ್ಟು ಶೇರ್ ಮಾಡಿ ಸಹಕರಿಸಿ. ಒಂದು 4 ಜನಕ್ಕೆ ಅನುಕೂಲವಾಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಗೆಳೆಯರೇ, ಈಗಾಗಲೇ ನಿಮ್ಗೆ ಗೊತ್ತು, ಪ್ರತಿ ವರ್ಷದಂತೆ ನಮ್ಮ ದ್ವಿಚಕ್ರ ವಾಹನ ಸವಾರರಿಗೆ ನಿಷೇಧವನ್ನು ಒಡ್ಡುವ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ತರಹದ ಸಿದ್ಧತೆಗಳನ್ನು ಮಾಡಲಾಗಿರ್ತದೆ. ತಾವು ವೀಕ್ಷಣೆ ಮಾಡಿ. ಸೊ ಇಲ್ಲಿ ಬ್ಯಾರಲ್ ಗೇಟ್ಗಳೆಲ್ಲ ತಂದು ಹಾಕ್ಕೊಂಡಿದ್ದಾರೆ. ಸೊ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಏನೋ ಈ ಒಂದು ದ್ವಿಚಕ್ರ ವಾಹನ ಸವಾರರಿಗೆ ನಿಷೇಧವನ್ನು ಒಡ್ಡಿದ ತಕ್ಷಣ ನಿಮಗೆ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ನೋಡಿ, ವಿಶೇಷವಾಗಿ ಪಾದಯಾತ್ರೆಯ ಭಕ್ತಾದಿಗಳು ಯಾವ ಸ್ಥಳದಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಇದ್ರ ಬಗ್ಗೆ ನಾನು ಮಾಹಿತಿ ನೀಡ್ತಿದ್ದೀನಿ. ನೋಡಿ, ಪಾದಯಾತ್ರೆ ಭಕ್ತಾದಿಗಳು ದಯವಿಟ್ಟು ಆದಷ್ಟು ರಸ್ತೆಯಿಂದ ಬದಿಯಲ್ಲೇ ಇರ್ರಿ. ಯಾಕೆಂದ್ರೆ ಕೆಲವು ವಾಹನಗಳು ವೇಗವಾಗಿ ಬರ್ತವೆ, ಕೆಲವರು ನಿಧಾನಕ್ಕೆ ಬರ್ತಾರೆ, ಈ ಥರ ಇರ್ತವೆ. ಸೊ ಒಂದು ಸಮಯ ಇದ್ದಂಗೆ ಒಂದು ಸಮಯ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ಆದಷ್ಟು ರಸ್ತೆಯಿಂದ ಹೊರಗಿರ್ರಿ. ಹಾಗೆ ವಾಹನ ಸವಾರರು ದಯವಿಟ್ಟು ತಾವು ವಾಹನವನ್ನು ಚಲಿಸ್ಬೇಕಾದ್ರೆ ಪಾದಯಾತ್ರೆಯವರು ಏನೋ ಪಾದಯಾತ್ರೆಯನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ಮನದಟ್ಟು ಮಾಡಿಕೊಂಡು ವಾಹನವನ್ನು ಚಲಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ಈಗಾಗಲೇ ಏಳ್ಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಏನು ಹೊಳೆಯನ್ನ ದಾಟುವುದರ ಮೂಲಕ, ಏನು ಸಂಗಮ ಸಮೀಪದಲ್ಲಿರ್ತಕ್ಕಂಥ ಹೊಳೆಯನ್ನ ದಾಟುವುದರ ಮೂಲಕ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಆಗಮಿಸಿ ಈ ಪುಣ್ಯಕ್ಷೇತ್ರದಲ್ಲಿ ಅವ್ರ ಕೈಲಾದಂತಹ ಸಣ್ಣ ಪುಟ್ಟ ಉಡುಗೊರೆಗಳನ್ನ ನೀಡ್ತಾ ಇದ್ದಾರೆ. ಬಹಳ ಒಂದು ಸಂತೋಷಕರವಾದಂತಹ ವಿಚಾರ. ಸೊ ಯಾರು ಇಲ್ದಿರೋ ಸಮಯದಲ್ಲಿ ಒಬ್ಬೊಬ್ಬರೇ ಮಲ್ಕೊಳಕ್ ಹೋಗಬೇಡಿ. ಹಾಗೆ ತಾವು ವೀಕ್ಷಣೆ ಮಾಡಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ ಇದು, ಅರ್ಥ ಆಯ್ತಾ? ನೋಡಿ, ಆಮೇಲೆ ಮರ ಕಾಣ್ಬೋದು, ಆ ಮರನೆಲ್ಲ ನೋಡಿ ಆನೆ ಮುರಿದಾಕಿರೋದು, ಅರ್ಥ ಆಯ್ತಾ? ಇಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡಿ.
ನೋಡಿ ಅಲ್ಲಿ ಕಾಣಿಸ್ತಾ ಐತೆ. ಸೊ ಈ ಮರ ಎಲ್ಲ ಆನೆ ಮುರಿದು ಏನು ಅವು ಇಲ್ಲಿ ನೀರು ಕುಡಿಯೋದಕ್ಕೆ ಬರುತ್ತೆ ಬಂಧುಗಳೇ. ಕಳೆದ ಒಂದು 2-3 ದಿನಗಳ ಹಿಂದೆ ನಾನಿಲ್ಲಿ 2 ಆನೆಗಳು ನೋಡ್ತೀನಿ. ಸೊ ವಿಡಿಯೋ ಅದು ಪ್ಲೇ ಆಗಿರಲಿಲ್ಲ, ಆದ್ದರಿಂದ ಅದು ಮಿಸ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ನೋಡಿ ಆನೆಗಳು ಸಂಜೆ ಸಮಯ ನೀರು ಕುಡಿಯೋದಕ್ಕೆ ಬರ್ತದೆ. ಸಂಜೆ ಸರಿ ಸುಮಾರು 3 ಗಂಟೆಗೆ ಬಂದರೂ ಬರ್ತದೆ, ಹೇಳೋಕ್ಕಾಗಲ್ಲ, ಅವಕ್ಕೆ ಸಮಯ ಇಲ್ಲ, ಅರ್ಥ ಆಯ್ತಾ? ನಾನು 3 ಗಂಟೆ ಸಮಯದಲ್ಲಿ ನೋಡಿದ್ದು. ಆದ್ದರಿಂದ ದಯವಿಟ್ಟು ಪಾದಯಾತ್ರೆಯ ಭಕ್ತಾದಿಗಳು ತಮ್ಮ ಒಂದು ಮುಂಜಾಗ್ರತೆಯನ್ನು ಕಾಯ್ದುಕೊಳ್ಳಿ. ಈ ಒಂದು ಸ್ಥಳ ಏನಿದೆ, ಈ ಒಂದು ಸ್ಥಳ ಇಲ್ಲಿ ಏನು ಮಾಡ್ತವೆ, ಆನೆಗಳು ನೀರು ಕುಡಿಯೋದಕ್ಕೆ ಬರ್ತಾ ಇರ್ತವೆ ಆಗಾಗ. ಯಾಕೆಂದರೆ ನೀರು ಇದೊಂದೇ ಜಾಗದಲ್ಲಿ ಸಿಗೋದು, ಅದಕ್ಕೆ ಸುತ್ತಮುತ್ತ ಅಲ್ಲಿ ಇಲ್ಲಿ ಸಿಗಲ್ಲ. ಯಾಕೆ ಅಂತಂದರೆ ಈಗ ಬೇಸಿಗೆ ಸಮಯ ಪ್ರಾರಂಭವಾಗಿದೆ. ಆದ್ದರಿಂದ ಸಂಜೆ 6 ಗಂಟೆ ಸಮಯ ಜೋಪಾನ, ಮಧ್ಯಾಹ್ನ 3 ಗಂಟೆ ಅಂದರೆ ಜನ ಜಾಸ್ತಿ ಇದ್ದ ಸಂದರ್ಭದಲ್ಲಿ ಅವು ಬರೋದಿಲ್ಲ. ಆದರೂ ನಿಮ್ಮ ಒಂದು ಮುಂಜಾಗ್ರತೆಯ ಕ್ರಮಗಳನ್ನು ತೆಗೆದುಕೊಳ್ಳಿ. ಈ ಒಂದು ಸಂತೆಕಾನಿ ಅಂತಕ್ಕಂಥ ಸ್ಥಳದಲ್ಲಿ ಆನೆಗಳು ರಸ್ತೆಯನ್ನ ದಾಟುವ ಕೆಲಸವನ್ನ ಮಾಡ್ತವೆ. ಏಯ್, ತಮಾಷೆಗೆ ಆಡ್ತಿದಾರ, ನಿಜವಾಗ್ಲೂ ಹೊಡೆದಾಡ್ತಿದಾರ? ಆ ರೋಡಲ್ಲಿ ಫಾಸ್ಟ್ ಆಗಿ ಗಾಡಿಗಳು ಬರ್ತವೆ, ಹೊಡ್ಕೊಂಡು ಹೊಟ್ಟೋಗ್ಬಿಡ್ತಾವ, ಹುಷಾರು. ಹಾ ನೋಡಿ, ರೋಡಲ್ಲಿ ಒಬ್ರೊಬ್ರು ಕತ್ತಂಪಟ್ಟಿ ಇಟ್ಕೊಂಡು ತಳ್ಳಾಡ್ಕೊಂಡು ಗುದ್ದಾಡ್ಕೊಂಡು ಆ ರೀತಿ ಎಲ್ಲ ಮಾಡ್ತಾರೆ. ದಯವಿಟ್ಟು ಈ ಕೆಲಸ ಆಗ್ಬಾರ್ದು. ಯಾಕಂದ್ರೆ ವಾಹನಗಳು ವೇಗವಾಗಿ ಬರ್ತಕ್ಕಂಥ ವಾಹನಗಳು ಅವು ಕಂಟ್ರೋಲ್ ತಗೊಳಕ್ಕಾಗಲ್ಲ, ಅರ್ಥ ಆಯ್ತಾ? ನೀವೇ ತಮಾಷೆಗೆ ಆಟ ಆಡ್ತಿದಾರೆ, ಆದ್ರೆ ಪರಿಣಾಮ ಬೇರೆ ತರ ಆಗ್ಬಿಡ್ತವೆ, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಬಂದ ಗುದ್ಬಿಟ್ಟ, ಅದ್ ಮಾಡ್ಬಿಟ್ಟ, ಇದ್ ಮಾಡ್ಬಿಟ್ಟ ಅಂತ ಈ ತರ ಅಪಪ್ರಚಾರಗಳಾಗ್ಬಾರ್ದು. ಈಗ ನೋಡ್ದೆ, ಈಗ ನಾನು ವಿಡಿಯೋ ಆನ್ ಮಾಡಕ್ ಮೊದ್ಲೇ ರೋಡಲ್ಲೇ ಪಂಚ್ ಗಿಂಚ್ ಎಲ್ಲ ಕಳ್ಕೊಂಡು ಫೈಟಿಂಗ್ ನಿಂತಿದ್ರು. ಆಮೇಲೆ ಬಂದ್ ಕೇಳಿದ್ರೆ ತಮಾಷೆಗೆ ಅಂತಾರೆ. ಏನಪ್ಪ ಮಾಡ್ದೆ? ದಯವಿಟ್ಟು ಈ ರೀತಿ ಆಡಕ್ ಹೋಗ್ಬೇಡಿ. ಇದು ಬಹಳ ಒಂದು ತಪ್ಪು ಕೆಲಸಗಳು. ಇದನ್ನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಯಾರು ತಪ್ಪು ತಿಳಿಬೇಡಿ. ನೋಡಿ, ಇಲ್ಲೊಬ್ರು ಮಲಗವ್ರೆ, ಇದು ಅಷ್ಟೇ ಆನೆ ದಾಟುವ ಸ್ಥಳ, ಹುಷಾರು. ಅಂದ್ರೆ ನಾನು ಹೇಳೋದು ನನ್ನ ಧರ್ಮ ಹೇಳ್ತೀನಿ, ಯಾಕಂದ್ರೆ ಯಾವುದೇ ಸಮಸ್ಯೆಗಳಾಗ್ಬಾರ್ದು ಅಂತ ಹೇಳೋದು, ಭಕ್ತಾದಿಗಳನ್ನ ಎದುರಿಸ್ಬೇಕಂತ ಹೇಳೋದಲ್ಲ, ಅರ್ಥ ಮಾಡ್ಕೊಳ್ಳಿ. ಇದು ಆನೆ ದಾಟುವ ಸ್ಥಳ, ವಿಡಿಯೋ ಹಾಕಿದ್ದೀನಿ, ಬೇಕಾದ್ರೆ ವಾಚ್ ಮಾಡಿ, ಅರ್ಥ ಆಯ್ತಾ? ಈ ಸ್ಥಳದಲ್ಲಿ ಆನೆಗಳು ದಾಟ್ತಾ ಇರ್ತವೆ. ಈಗ ನೀರ್ಗೋಸ್ಕರ ಈ ಕಡೆಯಿಂದ ನೋಡಿ ಈ ಕಡೆ ಬರ್ತವೆ. ಇಲ್ಲಿ ಹಳ್ಳ ಐತೆ, ಇಲ್ಲೊಂದು, ಇಲ್ಲ ಅಲ್ಲೊಂದು ಚೆಕ್ ಪೋಸ್ಟ್ ಇದೆ, ಸಾರಿ ಚೆಕ್ ಡ್ಯಾಮ್. ನಾವು ಒಂದು ಚೆಕ್ ಡ್ಯಾಮ್ ಇದೆ, ಆ ಚೆಕ್ ಡ್ಯಾಮ್ಗೆ ನೀರಿಗೋಸ್ಕರ ರಸ್ತೆ ದಾಟ್ತಾ ಇರ್ತವೆ. ಸೊ ಈ ಚೆಕ್ ಡ್ಯಾಮ್ಗಳು ಸ್ವಲ್ಪ ದೊಡ್ಡದಾಗೆ ಮಾಡಿ ಸ್ವಲ್ಪ ನೀರು ಸರಬರಾಜು ವ್ಯವಸ್ಥೆ ಮಾಡ್ಕೊಂಡಿದ್ರೆ ಪ್ರಾಣಿಗಳಿಗೆ ಎಷ್ಟೋ ಅನುಕೂಲ ಆಗ್ತಿತ್ತು. ಇನ್ನು ಮುಂದೆ ಇನ್ನೂ ಕಷ್ಟ ಪಾಪ, ಪ್ರಾಣಿಗಳಿಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನೀರಿಗೆ ಪರಿತಪಿಸ್ತವೆ. ನೀರು ಕಾಡು ಒಳಗಡೆ ಇರೋದಿಲ್ಲ, ಇನ್ನು ಎಲ್ಲೆಲ್ಲಿ ಊರು ಸಮೀಪ ಎಲ್ಲೆಲ್ಲಿ ನೀರು ಇರ್ತದೆ ಅಲ್ಲಿಗೆ ಬರ್ತಾ ಇರ್ತವೆ. ಯಾಕಂದ್ರೆ ನೀರ್ ಬೇಕಲ್ವರ, ಅವು ನಮ್ಮಂಗೆ ತಾನೆ.
ಸೊ ತಾಯಿ ಮೂಕಳ್ಳಿ ಮಾರಮ್ಮ ಸನ್ನಿಧಿಯಿಂದ ನಾನು ನೋಡ್ತಾ ಇದ್ದೀನಿ. ತಾಯಿ ಮೂಕಳ್ಳಿ ಮಾರಮ್ಮ ಏನೋ ಒಂದು ಅಜ್ಜಿಯ ರೂಪದಲ್ಲಿ ಸೊ ಇಲ್ಲಿ ಸಿಗ್ತಾರೆ ನನಗೆ. ಅದೇನು ಪವಾಡವೋ ಏನೋ ಗೊತ್ತಿಲ್ಲ ದೇವರಣವೆ. ಯಾಕಂದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂತ ಪರೀಕ್ಷೆ ಮಾಡ್ಬಿಟ್ಲೆ ನಾ ತಾಯಿ ಅನ್ಸ್ತದೆ. ಹಾಂ, ಸೊ ಈ ಒಂದು ರಸ್ತೆ ಬದಿನಲ್ಲಿ ಪಾಪ ಅವರು ಯಾರಿಂದನೋ ಏನೋ ಸಮಸ್ಯೆಗೆ ಒಳಪಟ್ಟು ಈ ರಸ್ತೆ ಬದಿನಲ್ಲಿ ಇರ್ತಾರೆ. ಸೊ ಅವ್ರನ್ನ ಇವತ್ತು ಕರ್ಕೊಂಡೋಗಿ ಆಶ್ರಮಕ್ಕೆ ದಾಖಲು ಮಾಡಿ ಈಗ ಸದ್ಯಕ್ಕೆ ಪಾಪ ಸುಧಾರಿಸ್ಕೊಂಡಿದ್ದಾರೆ, ಆರಾಮಾಗಿದ್ದಾರೆ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ದಯವಿಟ್ಟು ನಾನು ಮತ್ತೊಮ್ಮೆ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ನಿಮ್ಮ ಪಾದರಕ್ಷೆಗಳನ್ನು ಬೇರೆಯವರು ಕೈ ಮುಟ್ಟಿ ಎತ್ಕೊಬಾರ್ದು. ಅರ್ಥ ಆಯ್ತಾ? ಅವ್ರ ಕೈ ಮುಟ್ಟಬಾರ್ದು. ಅವ್ರ ಕೈ ಮುಟ್ತು ಅಂದರೆ ನಿಮ್ಮ ಕತೆ ಎಲ್ಲ ಕ್ಲೋಸ್ ಅಂತ ಅರ್ಥ. ಏನಪ್ಪ ಇವು ಹಿಂಗೆಲ್ಲ ಅಂತಾನೆ ಅನ್ಕೊಂಬೇಡಿ, ಇರ್ತಕ್ಕಂಥ ಸತ್ಯ. ಅವ್ರ ಕೈ ಮುಟ್ಟಿ ನೀವು ಎತ್ತು ಅಂದ್ರೆ, ಅವ್ರು ಎತ್ತು ಅಂದ್ರೆ ಆ ಪುಣ್ಯ ಅವ್ರಿಗೆ ಸಿಗುತ್ತೆ, ಪಾಪ ನಿಮ್ಗೆ ಸಿಗುತ್ತೆ. ನೋಡಿ ಇಲ್ಲೆಲ್ಲ ಬಿಟ್ಟಿದ್ದಾರೆ ನೋಡ್ರಿ, ನೋಡಿ ಹಾಂ ಇಲ್ಲೆಲ್ಲ ಬಿಟ್ಕೊಂಡು ಹೋಗಿದ್ದಾರೆ. ಸ್ಟಾರ್ಟ್ ಮಾಡಿದ್ರು ಈಗ, ಅರ್ಥ ಆಯ್ತಾ? ಇಲ್ಲಿ ಇಲ್ಲಾಂದ್ರೆ ನೋಡಿ ಬಿಟ್ರ ಅಮ್ಮ, ಅರ್ಥ ಆಯ್ತಾ? ಸಾವಿರಾರು ಸಾವಿರಾರಕ್ಕೆ ಲಕ್ಷಗಟ್ಟಲೆ ಇಲ್ಲಿ ಪಾದಯಾತ್ರೆ ಸ್ಲಿಪ್ಪರ್ಗಳಿರ್ತವೆ. ನಿಮ್ಮ ಚಪ್ಪಲಿಗಳನ್ನು ಯಾರೋ ಪಾಪ ಅದನ್ನು ಕೈ ಮುಟ್ಟಿ ಎತ್ತಾರೆ ಅಂದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಬೇಕು. ಹಾಗೆ ನೋಡಿ ಇಲ್ಲಿ ಪ್ಲಾಸ್ಟಿಕ್ ವಾಟರ್ ಕ್ಯಾನ್ಗಳನ್ನು ನಿಷೇಧ ಮಾಡ್ತಾ ಇದ್ದಾರೆ. ಈಗ ಬಹುಶಃ ಇದನ್ನು ವಶಪಡಿಸ್ಕೊಂಡು ಪಾದಯಾತ್ರೆಯವ್ರಿಗೆ ಇಲ್ಲೇ ಕುಡಿಯೋದು ಕೊಟ್ಟು ಇಲ್ಲಿ ಪ್ಲಾಸ್ಟಿಕ್ಗಳು ಹಾಕ್ಸ್ಬೋದು ಅನಿಸುತ್ತೆ. ಅದು ಇನ್ನೂ ಬೆಟರ್ ಆ್ಯಂಡ್ ಗುಡ್ಡು, ಒಳ್ಳೆ ಕೆಲಸ ಅದು, ಸೂಪರ್. ನೋಡಿ ಹಾಂ ಇಲ್ಲೆಲ್ಲ ವಶಪಡಿಸ್ಕೊಂಡಿದ್ದಾರೆ. ಓ, ಪಾರ್ಕಿಂಗ್ ವ್ಯವಸ್ಥೆ ಅದಪ್ಪ ಇಲ್ಲಿ, ಸೂಪರ್. ಏ ಭಾಳ ಚೆನ್ನಾಗಿ ಮಾಡವ್ರೆ ಗುರು. ಹಾಂ ನೋಡಿ ಪಾರ್ಕಿಂಗೇ ಇದು, ಎಲ್ಲ ಕಾರ್ಗಳು, ಕಾರ್ ಪಾರ್ಕಿಂಗ್ ಇಲ್ಲೇ. ಓಕೆ, ಸೊ ನೋಡಿ ವಾಟರ್ ಕ್ಯಾನ್ಗಳನ್ನು ಇಲ್ಲೇ ತಡೆಯಲಾಗ್ತಾ ಇದೆ. ಸೊ ಈ ಬಹುಶಃ ಇಲ್ಲಿ ಪಾದಯಾತ್ರೆ ಭಕ್ತಾದಿಗಳು ನೀರು ಕುಡಿಬೋದಾ ಕೇಳ್ತೀನಿ ಒಂದು ನಿಮಿಷ. ಅಪ್ಪ ಬ್ರದರು, ಈಗ ತಮ್ಮ ಈ ಪಾದಯಾತ್ರೆ ಅವ್ರು ಬರ್ತಾರಲ್ಲ, ಅವ್ರು ಇಲ್ಲೇ ನೀರು ಕುಡ್ದು ಇಲ್ಲೇ ಬಾಟ್ಲ್ ಹಾಕ್ಬೋದಾ? ಇದು ಈಗ ಕೊಡ್ತಿರಲ್ವ ಇದನ್ನ? ಸೂಪರ್ ಸೂಪರ್, ಒಳ್ಳೆ ಕೆಲಸ. ಎಸ್, ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. What a beautiful. ಇದೆಲ್ಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳ ಕಾರ್ಯವೈಖರಿ ಅಂತ ನಾನು ಹೇಳೋದಕ್ಕೆ ಇಚ್ಛಿಸ್ತೀನಿ. ಮೊದಲೆಲ್ಲ ಹೇಳ್ತಾ ಇದೆ, ಸುಮಾರು ವಿಡಿಯೋಗಳು ಹಾಕಿದ್ದೀನಿ. ಸೊ ನಮ್ಮ ಕಾರ್ಯದರ್ಶಿಗಳು ಬಂದ ನಂತರ ಏನೆಲ್ಲ ಅಭಿವೃದ್ಧಿಗಳಾಗಿದೆ ಇದರ ಸಂಬಂಧಿತ ಸಾಕಷ್ಟು ಮಾಹಿತಿಗಳನ್ನು ನೀಡಿರ್ತೀನಿ. ಸೊ ಇಲ್ಲೆಲ್ಲ ಪ್ರಸಾದ ವಿತರಣೆ ನಡೀತಾ ಇದೆ ಬಂಧುಗಳೇ, ತಾವು ವೀಕ್ಷಣೆ ಮಾಡಿ. ಸೊ ತಾಳುಬೆಟ್ಟದ ವೈಭವ ನಾವು ಕಾಣಬಹುದು. ಸೊ ವಾಹನ ಸವಾರರು ಜೋಪಾನ.
ನೋಡ್ಕೊಂಬನ್ನಿ, ನಿಧಾನಕ್ಕೆ ಬನ್ನಿ. ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿರ್ತದೆ. ಸೊ ಇತ್ತಿಂದ ಹೋಗ್ಬೇಕಾದ್ರೆ ಈ ವಿಡಿಯೋನ ಪ್ಲೇ ಮಾಡಿ, ತದನಂತರ ಅತ್ತಿಂದ ಬರಬೇಕಾದ್ರೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ಈಗೆಲ್ಲ ಒನ್ ವೇ ಆಗಿರ್ತದೆ, ವಾಹನಗಳು ಈ ಥರ ಹೋಗ್ಬೇಡ, ಈ ಕಡೆ ಹೋಗ್ಬೇಕು, ಈ ಕಡೆ ಬರಬೇಕು. ನೀ ಯಾಕೆ ಈ ಕಡೆ ಹೋದೆ ಅಂತ ಅನ್ಬೇಡಿ. ಸೊ ಇನ್ನೂ ಅಷ್ಟು ಇನ್ನೂ ಸಿಬ್ಬಂದಿ ವರ್ಗ ನಿಯೋಜನೆ ಮಾಡಿಲ್ಲ. ಆಮೇಲೆ ನಾವು ಆ ಕಡೆನೇ ಹೋಗ್ಬೇಕಾಗತ್ತೆ. ಸೊ ಈಗೇನು ಜನ ಅಷ್ಟು ರಸ್ಸಿಲ್ಲ, ಆದ್ದರಿಂದ ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಕೆಲವ್ರು ಹಾಕ್ತಾರಪ್ಪ ಪ್ರಶ್ನೆ, ಡಿಫ್ರೆಂಟಾಗಿ ಪ್ರಶ್ನೆ ಹಾಕ್ತಾರೆ. ಎಸ್, ತಾಳುಬೆಟ್ಟದಲ್ಲಿ ಪಾದಯಾತ್ರೆಯ ವೈಭವವನ್ನು ನಾವು ಕಾಣ್ಬೋದು. ಅಲ್ಲಲ್ಲೇ ಏನು ಈ ಪೆಂಡಲ್ಗಳ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ, ಊಟ ತಿಂಡಿಯ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದಾರೆ. ಸೊ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ ಕೊಡ್ತಾಯಿದ್ದಾರೆ. ಒಂದು ಉತ್ತಮವಾದ ಪುಣ್ಯದ ಕಾರ್ಯ ಅಂದ್ರೆ ನೋಡಿದೇ ಕಣ್ರಿ, ನೋಡ್ರಿ ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆಗೆ ಏನೆಲ್ಲ ಪೂರಕ ವ್ಯವಸ್ಥೆಗಳು ಮಾಡಬೇಕು ಮಾಡ್ತಾಯಿದ್ದಾರೆ. ನೋಡಿ, ಈ ಥರ ಟ್ಯಾಂಕರ್ಗಳ ಮೂಲಕ ನೀರಿನ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ ಕೊಡ್ತಾ ಇದ್ದಾರೆ. ಸೂಪರ್. ಆಮೇಲೆ ಈ ವಿಶೇಷವಾದ ಮಾಹಿತಿ ದಯವಿಟ್ಟು ನಿರೀಕ್ಷಿಸಿ. ಎಸ್, ಪ್ರಸಾದ ಹಣ್ಣಿನ ವ್ಯವಸ್ಥೆ ಸಿಗ್ತೈತೆ. ಸೊ ಏನು ಈ ಒಂದು ರಂಗಸ್ವಾಮಿ ಒಡ್ಡಿನಲ್ಲಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಹಣ್ಣಿನ ವ್ಯವಸ್ಥೆಯನ್ನು ನೀಡ್ತಾ ಇದ್ದಾರೆ. ಬಹಳ ಒಂದು ಉತ್ತಮವಾದ ಕಾರ್ಯ. ಸೊ ಈ ಒಂದು ಕಾರ್ಯ ಹೀಗೆ ಮುಂದುವರಲಿ. ಸೊ ಅರಣ್ಯದ ಒಳ ಪ್ರದೇಶಗಳಲ್ಲಿ ಈ ರೀತಿ ಹಣ್ಣುಗಳನ್ನು ವಿತರಿಸುವುದರ ಮೂಲಕ ಸಹಕಾರವನ್ನು ನೀಡಿ ಗ್ರೇಟ್ ವರ್ಕ್. ಹಾಗೆ ಪಾದಯಾತ್ರೆ ಭಕ್ತಾದಿಗಳು ದಯವಿಟ್ಟು ಬೀಡಿ ಸೇಯಬೇಡಿ. ಇಲ್ಲಿ ನೋಡಿ, ಒಬ್ಬರು ಯಜಮಾನರು ಬೀಡಿ ಸೇಯ್ತಾ ಇದ್ದಾರೆ. ತೋರಿಸಿ ಅದು ಹಂಗೆ ರೀ, ಏನು ಬೇಜಾರು ಮಾಡ್ಕೊಬೇಡಿ, ಹಂಗೆ ರೀ, ಏನೂ ಆಗಲ್ಲ. ನೋಡಿ ಈ ರೀತಿ ದಯವಿಟ್ಟು ಏನು ಬೀಡಿ ಗಿಡಿ ಸೇರಿಕೊಂಡು ಅರಣ್ಯ ಪ್ರದೇಶದಲ್ಲಿ ಕೂತ್ಕೊಂಬೇಡಿ. ಯಾಕೆಂದರೆ ಇದೊಂದು ಸಂದೇಶ ನೀಡ್ತೀನಿ. ಯಾಕೆಂದರೆ ಏನಾಗುತ್ತೆ ಅಂದರೆ, ನೀವು ಬೀಡಿ ಸೇದ್ಕೊಂಡು ಕೂತ್ಕೊಳ್ಳೋದು, ಅಲ್ಲೇನು ಮಾಡ್ತಾರೆ, ಯಾವುದೋ ಜ್ಞಾನದಲ್ಲಿ ಸೇದ್ಬಿಟ್ಟು ಎತ್ತಿ ಎಸ್ಬಿಡೋದು, ಈ ಥರ ಎಲ್ಲ ಆಗ್ಬಿಡ್ತವೆ. ಇದು ಈಗ ಬೇಸಿಗೆ ಪ್ರಾರಂಭದ ದಿನಗಳು, ಅರ್ಥ ಆಯ್ತಾ? ಆಮೇಲೆ ಇಲ್ಲೆಲ್ಲ ಈಗ ಆಲ್ಮೋಸ್ಟ್ ಎಲ್ಲ ಕೆಲವೊಂದು ವಿಚಾರಗಳನ್ನ ನಾವು ಹೇಳಬಾರ್ದು. ನಾವು ಎಲ್ಲ ವಿಷಯನೂ ನಾವು ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. ಕೆಲವೊಂದು ವಿಚಾರಗಳು ತುಂಬ ಗೌಪ್ಯವಾಗಿ ಇಡಬೇಕಾಯ್ತೆ, ಅರ್ಥ ಆಯ್ತಾ? ನೋಡಿ, ನಾನು ಚಿಕ್ಕ ವಯಸ್ಸಿಂದ ನನಗೆ ಪರಿಸರ ಅಂದರೆ ಭಾಳ ಪಂಚಪ್ರಾಣ, ಪರಿಸರ ಪ್ರೇಮಿ.
ನೋಡಿ, ನೂರಾರು ವಾಹನಗಳು ಹೋಗ್ತಾ ಇದೆ. ಇಲ್ಲಿ ಒಂದು ಕಲ್ಲು ಬಿದ್ದಿದೆ, ಯಾರು ಎತ್ತಾಕಬೇಕು ಅದನ್ನು ಸೈಡ್ಗೆ ಅಂತಕ್ಕಂಥ ಭಾವನೆ ಇಲ್ಲ. ಅಂದರೆ ಮನುಷ್ಯ ಅಂತಕ್ಕಂಥವನು ಯಾವ ರೀತಿ ಅವನು ಏನು ಇವತ್ತು ಈ ಕಾಲಮಾನಕ್ಕೆ ಬ್ಯುಸಿಯಾಗಿದ್ದಾನೆ ಅನ್ನೋದನ್ನ ನಾವು ಇದ್ರಲ್ಲಿ ತಿಳ್ಕೊಳ್ಬಹುದು. ನೋಡಿ, ಇಲ್ಲಿ ಬಿದ್ದಿದೆ ನೋಡಿ. ಈಗ ನಾನು ಎತ್ತಾಕ್ತೀನಿ. ಇದು ಯಾವುದೋ ಮಣ್ಣು ಹಾಕ್ಬೇಕಾದ್ರೇನು ಇಲ್ಲೊಂದು ಕಲ್ಲು ಬಿದ್ದಿದೆ. ಹಾಂ, ಈ ಮಣ್ಣು ಏನು ಇಲ್ಲಿ ಯಾಕೆ ಈ ಥರ ಆಗಿದೆ ಅಂತ ಗೊತ್ತಿಲ್ಲ. ಸೊ ಇದು ಬೀಳ್ತಲ್ವ, ಎತ್ತಾಕ್ಬೇಕು ತಾನೆ. ಹಾಂ, ಏನು ಜನಪ್ಪ. ಹಾಂ, ಯಾವ್ದಾರು ಒಂದು ವಾಹನ. ಹಾಂ, ಈಗ ನಾನು ಉದಾಹರಣೆ ಹೇಳೋದು, ಯಾವ್ದಾದ್ರು ಒಂದು ವಾಹನ ಏನು ಮಾಡಿದ್ರೆ ಬಂದು ಕಲ್ಲುಗಿಲ್ಗೆ ಹೆಚ್ಚಾಗಿ ಬಿದ್ದು ಏನಾರು ಅನಾಹುತ ಆಗೋದ್ರ ಬದಲು ಒಂದು ಸ್ವಲ್ಪ ಎತ್ತಾಕ್ಬಿಟ್ರೆ ಎಷ್ಟು ಒಳ್ಳೆ ಕೆಲಸ ಅಲ್ವರ ಇದು. ಹಾಂ, ಇದು ನಿಜವಾದ ಕಾರ್ಯ ನನ್ನ ಪ್ರಕಾರ. ನೋಡಿ, ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನೋಡಿ ಈ ರೀತಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಲಾಗಿರ್ತದೆ. ಬರುವ ಭಕ್ತಾದಿಗಳಿಗೆ ಯಾವುದೇ ತರಹದ ಸಮಸ್ಯೆಗಳು ಆಗದಂತೆ ಎಲ್ಲ ತರಹದ ಪೂರಕ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಲಾಗಿರ್ತದೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಭಕ್ತಾದಿಗಳ ಸಂಖ್ಯೆ ಹೆಚ್ಚಾದಂತಹ ಸಂದರ್ಭದಲ್ಲಿ ನೋಡಿ ಎಲ್ಲ ಶಿಸ್ತುಬದ್ಧವಾಗಿ ಮಾಡಿಟ್ಟಿರ್ತಾರೆ. ಸ್ವಚ್ಛತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ಎಲ್ಲ ಭಕ್ತಾದಿಗಳ ಕೈಲಿರ್ತದೆ. ಅರ್ಥ ಆಯ್ತಾ? ಅಲ್ಲಲ್ಲೇ ಸಿಕ್ಕದ್ದನ್ನೆಲ್ಲ ಅಲ್ಲಲ್ಲೇ ಬಿಸಾಡೋದು, ಅಲ್ಲಲ್ಲೇ ಬಿಟ್ಬಿಡೋದು, ಅಲ್ಲಲ್ಲೇ ಕೂತ್ಕೊಳ್ಳೋದು, ಅಲ್ಲಲ್ಲೇ ಉಗಿಯೋದು, ಅಲ್ಲಲ್ಲೇ ಮೂತ್ರ ವಿಸರ್ಜನೆ ಮಾಡೋದು, ಈ ರೀತಿಯೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಎಲ್ಲ ಪೂರಕ ವ್ಯವಸ್ಥೆಯಾಗಿದೆ, ಸುಸಜ್ಜಿತವಾಗಿ ಎಲ್ಲವನ್ನ ಮಾಡಿಕೊಡಲಾಗಿರ್ತದೆ. ತಾವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಈ ಥರ ಪೆಂಡಾಲ್ಗಳ ಒಂದು ವ್ಯವಸ್ಥೆ ಇರ್ಬೋದು, ನೆರಳಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಸೊ ಒಂದು ಸ್ವಲ್ಪ ಶಾಂತಿಯುತವಾಗಿ ದಯವಿಟ್ಟು ಸಹಕಾರವನ್ನು ನೀಡಿ. ನೋಡಿ, ಮಹಾರಥೋತ್ಸವದ ಸಿದ್ಧತೆಗಳು ನಡೀತಾ ಇದೆ ಬಹಳ ಅಚ್ಚುಕಟ್ಟಾಗಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಪೂರಕ ವ್ಯವಸ್ಥೆಗಳನ್ನು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಕಲ್ಪಿಸಿಕೊಡಲಾಗಿರ್ತದೆ. ದಯವಿಟ್ಟು ಭಕ್ತಾದಿಗಳು ಸಂಯಮದಿಂದ ತಾವು ಸ್ವಚ್ಛತೆಯನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಸೊ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಸ್ವಲ್ಪ ನಿಧಾನಕ್ಕೆ ಬನ್ನಿ, ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ. ಹಾಗೇ ತಮಗಾಗಿ ಏನು ಅಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಪೆಂಡಲ್ಗಳ ಒಂದು ವ್ಯವಸ್ಥೆಯನ್ನು ಮಾಡುವುದರ ಜೊತೆಗೆ ದರ್ಶನಕ್ಕೆ ಒಂದು ಸರತಿ ಸಾಲಿನ ವ್ಯವಸ್ಥೆಯನ್ನು ಸಹ ಮಾಡಲಾಗಿರ್ತದೆ. ಸೊ ಇದರ ಸದುಪಯೋಗವನ್ನು ಪಡೆಯಿರಿ. ತಾವು ವೀಕ್ಷಣೆಯನ್ನು ಮಾಡಬಹುದು. ನೋಡಿ, ಪಾದಯಾತ್ರೆಯ ಪಾದರಕ್ಷೆ ಬಿಡುವ ಸ್ಥಳಕ್ಕೆ ದಾರಿ ಅಂತ ಹಾಕಿದ್ರೆ ಸ್ವಚ್ಛತೆಯನ್ನು ಕಾಪಾಡಿ. ಸೊ ನೋಡಿ, ಇಲ್ಲಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಸರತಿ ಸಾಲಿನ ವ್ಯವಸ್ಥೆಯನ್ನು ಸಹ ಮಾಡಲಾಗಿರ್ತದೆ. ಇಲ್ಲಿ ಪೆಂಡಲ್ಗಳನ್ನು ನಾವು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಈ ರೀತಿ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಈ ರೀತಿಯ ಒಂದು ಲೈಟಿಂಗ್ ವ್ಯವಸ್ಥೆಯನ್ನು ಸಹ ಕಲ್ಪಿಸಿಕೊಳ್ಳಲಾಗಿರ್ತದೆ. ಸೊ ಪ್ರತಿಯೊಂದು ಹಂತ ಹಂತದಲ್ಲೂ ಭಕ್ತಾದಿಗಳ ಹಿತವನ್ನು ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲಾಗಿರ್ತದೆ. ಸೊ ಉಳಿಸಿಕೊಳ್ಳುವುದು ಭಕ್ತಾದಿಗಳ ಕೈಯಲ್ಲಿದೆ. ಅಂದರೆ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗೆ ನೂತನವಾಗಿ ಏನಿಲ್ಲೆಲ್ಲ ಈ ರೀತಿಯ ಒಂದು ಉದ್ಯಾನವನವನ್ನು ನಿರ್ಮಿಸಿರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ಈ ಒಂದು ಉದ್ಯಾನವನದಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಿ. ನೋಡಿ, ಇಲ್ಲಿ ನೋಡಿ, ಇದಿರಲಿಲ್ಲ, ಹೊಸ್ದಾಗಿ ಮಾಡಿರೋದು. ಈ ಉದ್ಯಾನವನದಲ್ಲಿ ಸ್ವಚ್ಛತೆ ಕಾಯ್ದುಕೊಳ್ಳಿ. ಒಳಗಡೆ ಹೋಗೋದು, ಮಲ್ಕೊಳ್ಳೋದು, ಅಲ್ಲೇ ಬಿದ್ಕೊಳ್ಳೋದು, ಆಮೇಲೆ ಬೀಡಿ ಸೇಯೋದು, ಸಿಗರೇಟ್ ಸೇಯೋದು, ಬಿಸಾಡೋದು, ಈ ರೀತಿ ಕೆಲಸಗಳಾಗಬಾರ್ದು. ದಯವಿಟ್ಟು ಕಷ್ಟಪಟ್ಟು ಮಾಡಿದರೆ ಈ ಕಷ್ಟಪಟ್ಟಿರ್ತಕ್ಕಂಥ ಈ ಒಂದು ಪುಣ್ಯದ ಕಾರ್ಯಕ್ಕೆ ಸಹಕಾರವಿರಲಿ. ತಾವು ವೀಕ್ಷಣೆ ಮಾಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬ್ಯೂಟಿಫುಲ್ಲಾಗಿದೆ ನೋಡಿ, ಇಲ್ಲೆಲ್ಲ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಲ್ಲೇ ಕೂತ್ಕೊಳ್ಳೋದು, ಏನೋ ಮುರಿದಿಟ್ಬಿಡೋದು, <laughs> ಈ ಕೆಲಸಗಳಾಗಬಾರ್ದು. ನೋಡಿ, ಪ್ರತಿಯೊಂದು ರೀತಿಯಲ್ಲೂ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ನೀಡಲಾಗಿರ್ತದೆ. ಸೊ ಇದರ ಉಳಿವು ಎಲ್ಲ ಭಕ್ತಾದಿಗಳ ಕೈಯಲ್ಲಿರ್ತದೆ. ತಾವು ಲಕ್ಷಾಂತರ ಜನ ಆಗಮಿಸುವುದರಿಂದ ಏನಾಗುತ್ತೆ, ಸೊ ಭಕ್ತಾದಿಗಳಿಗೆ ಆ ಒಂದು ಸಂಖ್ಯೆ ಹೆಚ್ಚಾದಾಗ ಎಲ್ಲೋ ಸ್ವಚ್ಛತೆ ಅಂತಕ್ಕಂಥದ್ದು ಕುಂಠಿತವಾಗುತ್ತೆ. ದಯವಿಟ್ಟು ಇದರ ಕಡೆ ತಾವೇ ಒಂದು ಮುಂಜಾಗ್ರತೆ ಕ್ರಮಗಳನ್ನು ವಹಿಸಬೇಕು. ಆಮೇಲೆ ಏನು ಬಾತ್ರೂಮ್ಗಳಿಗೆ ಹೋಗ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ನೀರು ಹಾಕ್ಬಿಟ್ಟು ಬನ್ನಿ. ಸೊ ಹಾಗಾಗಿ ಬಿಟ್ಟು ಬರಬೇಡಿ, ಯಾಕಂದರೆ ಎಲ್ಲರಿಗೂ ಸದಾವಕಾಶ ಆಗಬೇಕು, ಎಲ್ಲರಿಗೂ ಸುಸಜ್ಜಿತವಾದ ವ್ಯವಸ್ಥೆಗಳು ಸಿಗಬೇಕು. ಆ ನಿಟ್ಟಿನಲ್ಲಿ ದಯವಿಟ್ಟು ಸಹಕಾರವನ್ನು ನೀಡಿ.